ಇಲ್ಲಿ ಮೇಯ್ನಾಗಿ ಇರೋದು ಮಹಿಳೆಯರಿಗೆ ಸಮಸ್ಯೆ ಆಗಿರೋದು. ಯಾಕಂದರೆ ಈ ಮೈಕ್ರೋ ಫೈನಾನ್ಸ್ಗಳು ನಾಯಿ ಕೊಡೆ ಥರ ಹಬ್ಬಿಟ್ಟಿದೆ ಎಲ್ಲ ಕಡೆನೂ. ಫಸ್ಟು ಸಾಲ ಕೊಡ್ಬೇಕಾದ್ರೆ ಯೋಚನೆ ಮಾಡ್ತಿದ್ರು, ಹೇಗೆ ಕೊಡ್ತಾರೆ ಇವರು ಅಂತ. ಈಗ ಆಗಲ್ಲ, ಹತ್ತು ಸಂಘಕ್ಕೆ ಹೋದ್ರು ಹತ್ತು ಸಂಘದಲ್ಲೂ ಸಾಲ ಕೊಡ್ತಾ ಇದ್ದಾರೆ. ಒಟ್ಟು ಅವ್ರಿಗೆ ಏನಾಗಬೇಕು ಅಂದರೆ ಹೆಂಗಸರು ಸಾಲ ಕಟ್ಟೇ ಕಟ್ತಾರೆ ಅನ್ನೋ ಒಂದು ಧೈರ್ಯ, ಗಂಡಸ್ರಕ್ಕಿಂತ ಹೆಂಗಸ್ರ ಮೇಲೆ ಜಾಸ್ತಿ ನಂಬಿಕೆ ಇಟ್ಟು ಕೊಡ್ತಾ ಇದ್ದಾರೆ. ಹಂಗಾಗಿ ಹೆಂಗಸರು ಎಲ್ಲಿ ತರ್ತಾರೆ ಅನ್ನೋದು ಯಾರಿಗೂ ಯೋಚನೆನೇ ಆಗ್ತಾ ಇಲ್ಲ. ಎಲ್ಲಿ ತರ್ತಾರೆ, ಹೇಗೆ ಮಾಡ್ತಾರೆ ಅಂತ ಪಾಪ ಅವ್ರು ತುಂಬ ಕಷ್ಟ ಪಡ್ತಾ ಇದ್ದಾರೆ. ಹಾಗಾಗಿ ಏನು ಏನು ಹೇಳೋದು ಅಂದರೆ, ಈಗ ಮಹಿಳೆಯರಿಗೆ ಜಾಸ್ತಿ ಕೊಡೋಕ್ಕೂ ಮುಂಚೆ ಯೋಚನೆ ಮಾಡಿ. ಈಗ ಸಾಮಾನ್ಯ ಎಲ್ಲರೂ ನೋಡಿದ್ದೀವಿ ಒಂದು ರೀ ವಿಡಿಯೋನ, ಯಾಕೆ ಸರ್ ನಂದು ಫೋಟೋ ತೆಗಿತೀರಾ, ಏನು ಮಾಡ್ತೀರಾ ಅಂತ ಎಷ್ಟೋ ಒಂದು ಮಹಿಳೆ ತುಂಬ ಔಸ್ಕೊಂಡಿದ್ದಂಥ ಮಹಿಳೆ, ಅವಳನ್ನ ಫೋಟೋ ತೆಗಿಯೋಕ್ಕೆ ನಿಮಗೆ ಅವ್ರ ಮನೆ ಒಳಗೋಗ ಹೋಗೋಕ್ಲಿಕ್ಕೆ ಸಾಧ್ಯ ಆಯಿತು. ಬಟ್ ಯಾಕೆ ನೀವು ಅವಳಿಗೆ ಸಾಲ ಕೊಡೋಕ್ಕೂ ಮುಂಚೆ ಅವ್ರ ಮನೇಲಿ ಯಾರಿದ್ದಾರೆ, ಅವಳು ಏನು ಸಂಪಾದನೆ ಮಾಡ್ತಾಳೆ ಅಂತ ಯೋಚನೆ ಮಾಡಲಿಲ್ಲ ಅಲ್ವಾ? ಇದನ್ನೆಲ್ಲ ನೀವು ಖಂಡಿತ ಯೋಚನೆ ಮಾಡಿ ಮಹಿಳೆಯರಿಗೆ ಸಾಲ ಕೊಡಬೇಕು. ಪಾಪ ಅವ್ರು ತುಂಬಾ ನೋವನ್ನು ಅನುಭವಿಸ್ತಾ ಇದ್ದಾರೆ, ಊರು ಬಿಟ್ಟು ಹೋಗೋಂಥ ಪರಿಸ್ಥಿತಿನ ಅನುಭವಿಸ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳು ಈ ಎಲ್ಲ ಸಮಸ್ಯೆಗಳು ಬೇಡ ಅಂತ ನಾವು ಹೇಳ್ತಾ ಇದ್ದೀವಿ. ಯಾಕೆಂದರೆ ಮಹಿಳೆಯರು ಏನಾದರೂ ರೊಚ್ಚಿಗೆದ್ದು ನಿಂತರೆ ಯಾವುದೇ ರೀತಿ ಯಾರೂ ಎದುರ್ಸೋಕ್ಕಾಗಲ್ಲ ಅಂತ ಒಂದು ಪರಿಸ್ಥಿತಿ. ಈಗ ನಾನು ಸಾಮಾನ್ಯ ನಮ್ಮ ಸಿ ಎಮ್ ಸರ್ ಹೇಳಿದ್ರು, ಮೈ ಮೈಕ್ರೋ ಫೈನಾನ್ಸಿಂದ ಬಲವಂತವಾಗಿ ತಗೋಬಾರ್ದು ಅಂತ. ಸರ್, ನೀವು ಹೇಳೋಕ್ಕೂ ಮುಂಚೆ ಬೇರೆ ವಿಷಯಗಳಾದರೆ ಟೇಬಲ್ ಗುದ್ದು ಹೇಳ್ತೀರಾ, ಹಾಗೆ ಈ ವಿಷಯದಲ್ಲೂ ಟೇಬಲ್ ಗುದ್ದೇ ಹೇಳಿ ಮಹಿಳೆಯರಿಗೆ ಹಿಂಸೆ ಕೊಡಬಾರ್ದು, ಮೈಕ್ರೋ ಫೈನಾನ್ಸ್ ಅವರು ಸಾಧ್ಯ ಆದಷ್ಟು ತಾಳ್ಮೆಯಿಂದ ವಸೂಲಿ ಮಾಡಿ ಅಂತ. ಆ ಥರ ಯಾರೂ ಮಾಡ್ತಾನೇ ಇಲ್ಲ. ಯಾಕಂದರೆ ನಮ್ಮ ಮಹಿಳೆಯರು ಇಲ್ಲಿ ತಗೊಳ್ತಾ ಇರೋರೆಲ್ಲ ಶ್ರೀಮಂತರು ಯಾರೂ ಇಲ್ಲ, ಬಡ ಕುಟುಂಬದವರು ಮತ್ತು ಮಿಡಲ್ ಕ್ಲಾಸ್ ಜನನೇ ತಗೊಳ್ತಾ ಇರೋದು. ಶ್ರೀಮಂತರು ಇಲ್ಲ, ಅತಿ ಬಡವರು ತಗೊಳ್ತಾ ಇಲ್ಲ. ಈ ಮಧ್ಯಮ ವರ್ಗದವ್ರಿಗೆ ಭಾಳ ಹಿಂಸೆ ಆಗ್ತಿದೆ ಈ ಮೈಕ್ರೋ ಫೈನಾನ್ಸ್ಗಳಿಂದ. ದಯವಿಟ್ಟು ಇದರಿಂದ ನಮಗೆ ಮುಕ್ತಿ ಕೊಡಿ ಅಂತಲೇ ಹೇಳ್ತಾ ಇದ್ದೀವಿ. ಸಾಲ ಕೊಡಬೇಕಾದ್ರೆ ದಯವಿಟ್ಟು ಮೈಕ್ರೋ ಫೈನಾನ್ಸ್ ಅವ್ರಿಗೆ ಹೇಳ್ತಾ ಇದ್ದೀವಿ, ಸಾಲ ಕೊಡಬೇಕಾದ್ರೆ ಯೋಚನೆ ಮಾಡಿ ಕೊಡಿ. ನಾಲ್ಕು ಸಂಘ ಐದು ಸಂಘಕ್ಕೆಲ್ಲ ಕೊಡಬೇಡಿ, ಐದು ಸಂಘ ಇರೋರಿಗೆಲ್ಲ. ಒಂದು ಸಂಘ ಎರಡು ಸಂಘ ಸಮಸ್ಯೆ ತಗೊಳ್ತಾರೆ, ನೆಕ್ಸ್ಟ್ ಮುಂದಿನ ಸಂಘ ತಗೋಬೇಕಾದ್ರೆ ಅವರು ಪಕ್ಕದ ಮನೆ ಸಾಲ ಇಸ್ಕೊಂಡಿರ್ತಾರೆ, ಇವೆರಡು ಸಾಲ ಕಟ್ಟೋದಕ್ಕೆ ಅವ್ರಿಗೆ ಬಡ್ಡಿ ಕಟ್ಟಲಿಕ್ಕೆ ಅವ್ರು ತಗೊಳ್ತಾ ಇದ್ದಾರೆ. ಮತ್ತು ಅವ್ರು ಬಡ್ಡಿ ಕಟ್ಕೊಂಡೇ ಹೋಗ್ತಾ ಇದ್ದಾರೆ, ಮತ್ತು ಅವ್ರು ಯಾವಾಗ ಜೀವನ ಸರಿಯಾಗೋದು, ಅವ್ರು ಸಾಲ ತೀರ್ಸೋದು ಯಾವಾಗ, ಅದನ್ನು ಯೋಚನೆ ಮಾಡಿ ಸಾಲ ಕೊಡಿ. ನಾವು ರೈತರು ಸ್ವಾಮಿ, ನಮಗೆ ದನ ಕರುಗಳ ಜೊತೆ ಇದ್ದ ಅಭ್ಯಾಸ, ನಮಗೆ ಬ ಗೋಮಾತೆ ಅಷ್ಟೇ ತಾಳ್ಮೆ ಇರುತ್ತೆ. ಬಟ್ ನಾವು ಗೂಳಿಗಳು ಸಾಕ್ತೀವಿ ಅನ್ನೋದು ಮರಿಬೇಡಿ. ಯಾಕಂದರೆ ನಮ್ಮಲ್ಲಿರೋ ತಾಳ್ಮೆ ಸತ್ತಾಗ ಗೂಳಿಗಳೇ ಹೊರಗಡೆ ಬರಬೇಕಾಗುತ್ತೆ. ದಯವಿಟ್ಟು ಇದು ರಾಜಕೀಯ ನಾಯಕರಿಗೂ ಹೇಳ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ಎಷ್ಟೋ ರಾಜಕೀಯ ನಾಯಕರು ಸಹ ಅವ್ರ ಮನೆ ಅವರು ಹೆಂಡ್ತಿರು ಸಹ ಇದು ಮೈಕ್ರೋ ಫೈನಾನ್ಸ್ ಚೇರ್ಮನ್ ಆಗಿದ್ದಾರೆ. ಹಂಗಾಗಿ ದಯವಿಟ್ಟು ಇದನ್ನು ಕಾನೂನುಬದ್ಧವಾಗಿ ತಗೊಂಡು ಬಗೆಹರಿಸಿದ್ರೆ ಸರಿ, ಇಲ್ಲಾಂದರೆ ನಮ್ಮ ಜಿಲ್ಲೆ ಎಲ್ಲ ಜಿಲ್ಲೆಯಲ್ಲೂ ನಮ್ಮ ರೈತರಿದ್ದಾರೆ, ನಾವೇ ರೈತರುಗಳು ನಿಲ್ಲಬೇಕಾಗುತ್ತೆ. ಆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಕೇಳ್ತಾ ಇದ್ದೀನಿ. Thank you so much.